ಎಸ್ ರಾಜ್ಯ ಸರ್ಕಾರ ಎಸ್ಸಿಪಿ ಮತ್ತು ಟಿಎಸ್ಪಿ ಯೋಜನೆಗಳ ಅನುದಾನವನ್ನು ಬೇರೆ ಉದ್ದೇಶಕ್ಕೆ ಬಳಸದಂತೆ ಸರ್ಕಾರವು ಕಾನೂನು ರೂಪಿಸಬೇಕು ಎಂದು ಬಿಜೆಪಿ madhugiri ಸಂಘಟನಾತ್ಮಕ ಜಿಲ್ಲೆಯ ಅಧ್ಯಕ್ಷ ಭೀಮನಕುಂಟೆ ಹನುಮಂತೇಗೌಡ ಆಗ್ರಹಿಸಿದರು. madhugiri ಪಟ್ಟಣದ ಡೂಮ್ಲೈಟ್ ವೃತ್ತದಲ್ಲಿ ಭಾಜಪ ವತಿಯಿಂದ ಆಯೋಜಿಸಲಾಗಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿ, ಈ ಹಿಂದಿನ ಯಾವುದೇ ಸರ್ಕಾರಗಳು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ವರ್ಗಕ್ಕೆ ಮೀಸಲಾದ ಹಣವನ್ನು ಬೇರೆ ಉದ್ದೇಶಕ್ಕೆ ಬಳಸುತ್ತಿರಲಿಲ್ಲ. ಆದರೆ ಇಂದಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ದಿವಾಳಿಯಾಗುತ್ತಿದೆ ಎಂಬ ಸಂದೇಹ ಮೂಡುತ್ತಿದೆ. ಕುಡಿಯುವ ನೀರು, ವಿದ್ಯಾರ್ಥಿ ವೇತನಕ್ಕೆ, ಮೇವಿಗೆ ಹಣವಿಲ್ಲದಂತಾಗಿದೆ. ಗ್ಯಾರಂಟಿ ಯೋಜನೆಗಳು ಸುಳ್ಳು ಗ್ಯಾರಂಟಿಯಾಗಿದ್ದು ಶೇಕಡ ಐವತ್ತು ಪರ್ಸೆಂಟ್ ಜನರಿಗೂ ಆ ಯೋಜನೆಗಳು ತಲುಪುತ್ತಿಲ್ಲ ಎಂದು ತಿಳಿಸಿದರು.
ಕಿ, ಭಾರತ್ ಮಾತಾ ಕಿ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇವತ್ತು ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಕಾರಣ ಏನು ಅಂತಂದ್ರೆ, ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ದುಡ್ಡನ್ನ ಯಾವ ಸಮಾಜಕ್ಕೆ ಸೇರ್ಬೇಕಾಗಿತ್ತು, ಯಾವ ವಿದ್ಯಾರ್ಥಿಗಳಿಗೆ ಸೇರ್ಬೇಕಾಗಿತ್ತು, ಯಾವ ಶೋಷಿತ ವರ್ಗಕ್ಕೆ ಸೇರ್ಬೇಕಾಗಿತ್ತು, ಆ ಹಣವನ್ನ ಮನಸ್ಸಿಗೆ ಬಂದಂತ ನಿಟ್ಟಿನಲ್ಲಿ ಉಪಯೋಗಿಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ನಿರ್ಧಾರದ ವಿರುದ್ಧ ಇವತ್ತು ವಿಧಾನಸೌಧದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ನ ಶಾಸಕರುಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹೊರಗಡೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಈಗ ತಾನೇ ಮುಖಂಡರು ಮಾತಾಡಿ ಹೇಳಿದ್ರು, ನಮ್ಮ ದಲಿತ ಮುಖಂಡರುಗಳು ಹೇಳಿದ್ರು, ಏನು ನೀವು ಹಣವನ್ನ ಉಪಯೋಗಿಸಿದ್ದೀರಿ, ಅದು ದಲಿತ ವರ್ಗಕ್ಕೆ ಅನುಕೂಲ ಆಗ್ತಾ ಇದೆ ಅಂತಕ್ಕಂಥದ್ದು ಏನಾದ್ರೂ ನಿಮ್ಮ ಹತ್ರ ಕೂಡ್ಲೇ ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಆಗ್ರಹ ಶ್ವೇತಪತ್ರವನ್ನು ಹೊರಡಿಸಿ, ಶ್ವೇತ ನಾವು ಅವಾಗ ನಿಮ್ಮನ್ನ ಒಪ್ಕೊಳ್ತೀವಿ. ಆದ್ರೆ ನೀವು ಬಾಯಿ ಮಾತಲ್ಲಿ ಮಾತ್ರ ನಾವು ದಲಿತ ಪರ, ದಲಿತ ಪರ, ದಲಿತ ಪರ. ಇವತ್ತೇನಾದ್ರೂ ಇಡೀ ದೇಶದಲ್ಲಿ ದಲಿತ ಸಮಾಜವನ್ನ ಶೋಷಣೆ ಮಾಡಿರುವಂತ ಯಾವ್ದಾದ್ರು ಸರ್ಕಾರ ಇದೆ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಹಿಡಿದು ಪ್ರತಿಯೊಬ್ಬ ಒಬ್ಬ ಬಡ ವಿದ್ಯಾರ್ಥಿಗೂ ಶೋಷಣೆ ಮಾಡಿರುವಂತಹ ಸರ್ಕಾರ ಯಾವ್ದಾದ್ರು ಇದೆ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಇದನ್ನ ನಾವು ಸಹಿಸ್ಬೇಕಾ? ಇದನ್ನ ನಾವು ಸಹಿಸ್ಬೇಕಾ? ಇಂತಹ ಪರಿಸ್ಥಿತಿನಲ್ಲಿ ಏನು ನಮ್ಮ ರಾಜ್ಯದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ, ಕೂಡಲೇ ಆಗ್ರಹವನ್ನ ಮಾಡ್ತೇವೆ. ಆ S C P T S P ನಲ್ಲಿ ಇದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇದೇ ಮೊದಲು ಆಗಿರುವಂತದ್ದು. ಯಾವತ್ತೂ ಕೂಡ ದಲಿತರಿಗೆ ಮತ್ತು ಶೋಷಿತ ವರ್ಗಕ್ಕೆ ಮೀಸಲಿಟ್ಟಂತ ಹಣವನ್ನ ಬೇರೆ ಯಾವುದಕ್ಕೂ ಉಪಯೋಗ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಮಾಡ್ತಾ ಇದೆ ಈ ಸರ್ಕಾರ. ಇನ್ನ ಎಲ್ಲಿವರೆಗೂ ನೋಡ್ಬೇಕು ಸ್ವಾಮಿ ನಾವು ನಿಮ್ಮ ಆಟಗಳನ್ನ? ನಿಮ್ಗೆ ಸರ್ಕಾರ ನಡ್ಸಕ್ಕಾಗಲ್ಲ ಅಂತಂದ್ರೆ ಈ ಮೂಲಕ ಸಿದ್ದರಾಮಯ್ಯ ಶಿವಕುಮಾರ್ಗೆ ಆಗ್ರಹ ಮಾಡ್ತೇವೆ, ವಿಧಾನಸಭೆ ನಮ್ಮ ಭಾರತೀಯ ನೇತೃತ್ವದ ಸರ್ಕಾರವನ್ನ ನಾವು ಮಾಡ್ತೇವೆ. ಮಳೆ ಬೆಳೆ ಎಲ್ಲಾನು ಆಗುತ್ತೆ, ಯಾವುದೇ ಸಮಾಜ ಇಲ್ಲ, ಇಡೀ ರಾಜ್ಯದಲ್ಲಿ ಒಂದು ನಾವು ಮಾಡ್ತೇವೆ. ನಿಮ್ ಕೈಲಿ ಆಗ್ಲಿಲ್ಲ ಅಂತಂದ್ರೆ ಸುಮ್ನೆ ದಲಿತರು ಹಣ ತಗೊಂಡು ದುಡ್ಡನ್ನ ತಗೊಂಡು ನಿಮ್ಗೆ ಎಲ್ಲೆಲ್ಲಿಗೆ ಬೇಕೋ ಅಲ್ಲಲ್ಲಿಗೆ ಕೊಟ್ಕೊಳೋ ಅಂತ ಪರಿಸ್ಥಿತಿಯನ್ನ ನಾವು ನೋಡಕ್ ತಯಾರಿಲ್ಲ ಸ್ವಾಮಿ. ಈ ಮೂಲಕ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಇದೇ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಮುಂದುವರೆದಿದ್ದೆ ಆಯ್ತು ಅಂತಂದ್ರೆ ದಿವಾಳಿ ಆಗುತ್ತೆ. ಇದನ್ನ ನಾವು ಮುನ್ನೆಚ್ಚರಿಕೆಯ ಕ್ರಮದಿಂದ ನಾವೆಲ್ಲರೂ ಹೋರಾಟವನ್ನ ಮಾಡ್ತಾ ಇರೋದು ಇವತ್ತು ಹೋರಾಟ. ಯಾಕೆ ಅಂತಂದ್ರೆ ಇದೇ ಪರಿಸ್ಥಿತಿನಲ್ಲಿ ಹಣ ಇಲ್ಲ ಹಣ ಇಲ್ಲ ಅಂತ ಹೇಳಿ ಡೆಲ್ಲಿಗೆ ಹೋಗ್ತಿರಲ್ಲ, ಇಲ್ಲಿ ಯಾವ್ಯಾವ್ದಕ್ಕೋ ಬಳಸಕ್ ನಿಮಗೆ ಹಣ ಇರುತ್ತೆ, ಮತ್ತೆ ಯಾವ್ಯಾವ್ದಕ್ಕೋ ನಿಮ್ಗೆ ಹೆಂಗ್ ಹೆಂಗ್ ಬೇಕೋ ಹಂಗಂಗೆ ಮಾಡ್ಕೊಳ್ಳೋದಕ್ಕೆ ಹಣ ಇರುತ್ತೆ. ಆದ್ರೆ ನಮ್ ಸಮಾಜಗಳಿಗೆ ಕೊಡೋದಕ್ಕೆ ಹಣ ಇಲ್ಲ, ಕುಡಿಯೋ ನೀರಿಗೆ ಹಣ ಇಲ್ಲ, ದನಕರುಗಳ ಮೇವುಗಳಿಗೆ ಹಣವಿಲ್ಲ. ವಿದ್ಯಾರ್ಥಿ ನೀವು ಇದನ್ನ ನಾವು ನಂಬ್ಕೊಂಡಿರ್ಬೇಕಾ? ಈ ಸುಳ್ಳು ಗ್ಯಾರಂಟಿಯನ್ನ ಕೊಟ್ಕೊಂಡು ಏನಿವತ್ತು ನಾವು ಗ್ಯಾರಂಟಿ ತಲುಪಿಸ್ಬಿಟ್ಟಿದೀವಿ ತಲುಪಿಸ್ಬಿಟ್ಟಿದೀವಿ ತಲುಪಿಸ್ಬಿಟ್ಟಿದೀವಿ. ಕೇವಲ ಐವತ್ ಪರ್ಸೆಂಟ್ ಕೂಡ ನೀವು ಕೊಟ್ಟಂತ ಗ್ಯಾರಂಟಿ ಯೋಜನೆ ತಲುಪಿಲ್ಲ. ಇವತ್ತು ಚಾಲೆಂಜ್ ಮಾಡ್ತಾ ಇದ್ದೀವಿ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ, ನೀವು ಕೊಟ್ಟಿರುವಂತ ಗ್ಯಾರಂಟಿ ತಲುಪಿಲ್ಲ, ಸುಮ್ನೆ ಏನು ಹಾಡುಗಳು ಅಡ್ವರ್ಟೈಸ್ಮೆಂಟ್ಗಳು ಹಾಕೊಂಡು ನಾವು ಗ್ಯಾರಂಟಿ ಕೊಟ್ಟಿದೀವಿ ಅಂತ ಹೇಳಿ ನೀವು ಹೋರಾಟ ಅಂದ್ರೆ ಓಡಾಟವನ್ನ ಮಾಡ್ತಾ ಇದ್ದೀರಿ, ಸಮಾರಂಭಗಳನ್ನ ಮಾಡ್ತಾ ಇದ್ದೀರಿ. ಈ ಕೂಡಲೇ ನೀವೆಲ್ಲರೂ ಇದನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡಬಾರ್ದು. ಬಹಳಷ್ಟು ಬರಗಾಲ ಇದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಯಾವತ್ತು ಕಂಡು ಕೇಳರಿಯದಂತ ಬರಗಾಲ ಇದೆ. ಇವತ್ತು ಮಧುಗಿರಿನಲ್ಲೇ ಕುಡಿಯಕ್ ನೀರಿಲ್ಲ. ಇವತ್ತು ಜಿಲ್ಲಾಧಿಕಾರಿಗಳು ಬಂದು ಇಡೀ ತಾಲೂಕ್ನ ಸುತ್ತಾ ಇದ್ದಾರೆ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ರೀ ನಮ್ಗೆ. ಇನ್ನೇನ್ ಬೇಕು? ನಿಮ್ ಗ್ಯಾರಂಟಿ ಯಾರಿಗ್ ಬೇಕು? ನಮ್ಗೆ ಕುಡಿಯಕ್ಕೆ ನೀರಿಲ್ಲ, ದನಕರುಗಳಿಗೆ ಮೇವಿಲ್ಲ ಅಂತಂದ್ರೆ ನಿಮ್ ಗ್ಯಾರಂಟಿ ತಗೊಂಡು ಯಾರು ಏನ್ ಮಾಡ್ಬೇಕು? ಜನ ಬದುಕಕ್ ಬಿಡ್ರಿ ಫಸ್ಟ್. ಫಸ್ಟ್ ನೀವು ಈ ರೀತಿ ಈ ರೀತಿಯ ಯೋಜನೆಗಳನ್ನ ರೂಪಿಸಿ ಕುಡಿಯೋದಕ್ಕೆ ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಮೀಸಲಿಟ್ಟಂತ ಹಣವನ್ನು ಅದಕ್ಕೆ ಮಾತ್ರ ಉಪಯೋಗವನ್ನ ಮಾಡಿ ಅಂತ ಹೇಳ್ತಾ, ಏನು ಇವತ್ತು ಇಡೀ ರಾಜ್ಯದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಇದು ಒಂದು ಶುಭಾರಂಭ ಅಷ್ಟೇ. ಈ ಹೋರಾಟ ಇವತ್ತಿಂದ ಶುಭಾರಂಭ. ಇದೇ ರೀತಿ ಮುಂದುವರಿತು ಅಂತಂದ್ರೆ ಹಳ್ಳಿ ಹಳ್ಳಿಗಳಿಂದ ಕಾಲೋನಿಗಳಿಂದ ಹೋರಾಟವನ್ನ ಶುರು ಮಾಡ್ತೇವೆ. ಎಲ್ಲೂ ನಿಮಗೆ ಎಲ್ಲ ನಮ್ಮ ದಲಿತ ಮುಖಂಡರು ಒಂದೇ ನಿಮ್ಮ ಎಲ್ಲರಿಗೂ ಪ್ರದರ್ಶನ ಹೋರಾಟವನ್ನ ಕೈಗೊಳ್ತೇವೆ. ಎಚ್ಚರಿಕೆಯನ್ನ ನೀಡ್ತಾ ಏನು ಈ ಹೋರಾಟಕ್ಕೆ ಸಹಕಾರ ಕೊಟ್ಟಂತ ನನ್ನೆಲ್ಲ ದಲಿತ ಮುಖಂಡರಿಗೆ ಮತ್ತೆ ಎಲ್ಲ ನನ್ನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ನನ್ನ ಮಾತ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.